Good morning friends. ನಮ್ಮ ಯೂಟ್ಯೂಬು ವೀಕ್ಷಕರ ಪ್ರಕಾರ ನಾನು verbs in English in ಕನ್ನಡವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಅಂದರೆ ಅರ್ಥ ಇಂಗ್ಲೀಷ್ನಲ್ಲಿ ಕ್ರಿಯಾಪದಗಳು ಅಂತಾಗುತ್ತೆ. ಕ್ರಿಯಾಪದಗಳಲ್ಲಿ ಮೊದಲನೇದಾಗಿ ಬೈಯುವುದು ಅಂತ ಹೇಳ್ಬೇಕಾದ್ರೆ ಅದನ್ನು ಇಂಗ್ಲೀಷಲ್ಲಿ ಸ್ಕೋಲ್ಡ್ ಅನ್ಬೇಕಾಗುತ್ತೆ. ಅದು ಪ್ರೆಸೆಂಟ್ ಟೆನ್ಸ್ ಇದೆ. ಹಾಗೆ ಪ್ರೆಸೆಂಟು ಸಾರಿ ಪಾಸ್ಟ್ ಟೆನ್ಸಲ್ಲಿ ಸ್ಕೋಲ್ಡೆಡ್ ಆಗುತ್ತೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಸ್ಕೋಲ್ಡೆಡ್ ಅಂತ ಆಗುತ್ತೆ. ನಂತರ ಹೊಗಳೋದು. ಹೊಗಳೋದು ಅಂದರೆ ಪ್ರೈಸ್ ಮಾಡಬೇಕು. ಪ್ರೈಸ್ ಅಂದರೆ P R A I S E praise ಆಗುತ್ತೆ. ಅದು ಪ್ರೆಸೆಂಟ್ ಟೆನ್ಸ್ ಇದೆ, ಅದು ಪ್ರೆಸೆಂಟ್ ಟೆನ್ಸ್ ಇದೆ. ಹಾಗೆ ಪಾಸ್ಟ್ ಟೆನ್ಸಲ್ಲಿ ಪ್ರೈಸ್ ಅಂತ ಆಗುತ್ತೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಪ್ರೈಸ್ ಅಂತ ಆಗುತ್ತೆ. ನಂತರ ಬದಲಾವಣೆಯನ್ನು ಹೇಳ್ಬೇಕಾದ್ರೆ ಚೇಂಜ್ ಅನ್ನಬೇಕು. ಚೇಂಜ್ ಅಂದರೆ ಪ್ರೆಸೆಂಟ್ ಟೆನ್ಸ್ ಇದೆ, ಚೇಂಜ್ ಅನ್ನೋದು ಪಾಸ್ಟ್ ಟೆನ್ಸ್ ಇದೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಚೇಂಜ್ ಅಂತ ಆಗುತ್ತೆ. ನಂತರ ನಿರ್ಲಕ್ಷ್ಯ ಅದನ್ನು ಇಂಗ್ಲೀಷಲ್ಲಿ ನೆಗ್ಲೆಕ್ಟ್ ಆಗುತ್ತೆ. ಅದು ಪ್ರೆಸೆಂಟ್ ಟೆನ್ಸ್ ಇದೆ. ಹಾಗೆ ಪಾಸ್ಟ್ ಟೆನ್ಸಲ್ಲಿ ನೆಗ್ಲೆಕ್ಟೆಡ್ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ನೆಗ್ಲೆಕ್ಟೆಡ್ ಆಗುತ್ತೆ. ಕೊನೆಯದಾಗಿ ಸುಳ್ಳು ಹೇಳೋದಕ್ಕೆ ಸುಳ್ಳು ಹೇಳೋದಕ್ಕೆ ಲೈ ಅನ್ಬೇಕಾಗುತ್ತೆ. ಲೈ ಅಂದರೆ ಪ್ರೆಸೆಂಟ್ ಟೆನ್ಸು, ಲೈಡ್ ಅಂದರೆ ಪಾಸ್ಟ್ ಟೆನ್ಸು, ಲೈಡ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ನೀವು ಇನ್ನೂ ಹೆಚ್ಚು ತಿಳ್ಕೊಬೇಕಾದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಸಿಗುವಂಥ ಲಾಭಗಳು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. ನನ್ನ last sentence is thank you very much.